ಏನು ಮೊನ್ನೆ ಹೋದ ಸತಿ ಚುನಾವಣೆಯಲ್ಲಿ ಹೆಚ್ಚಿನ ವಿಶ್ವಾಸವನ್ನು ಇಟ್ಟು ಚುನಾವಣೆಯಲ್ಲಿ ಸೋಲದೇ ಇರ್ಬೋದು, ಆದರೆ ನೈತಿಕ ಗೆಲುವನ್ನು ಶಿವಮೊಗ್ಗ ಕ್ಷೇತ್ರದ ಜನರು ಕೊಟ್ಟರು. ಅದಾದಮೇಲೆ Congress ಮತ್ತು JDS ಪಕ್ಷದವರು ಮತ್ತೊಮ್ಮೆ ನನ್ನನ್ನು ಅಭ್ಯರ್ಥಿಯಾಗಿ ಏನು ಶಿವಮೊಗ್ಗಕ್ಕೆ ನಿಲ್ಲಿಸಿದ್ದಾರೆ ಚುನಾವಣೆಯಲ್ಲಿ. ನಾನು ನಿನ್ನೆ ಒಂದು ಕಾರ್ಯಕ್ರಮನ ಅದು ಪೂರಕವಾಗಿ ನಾನು ಎಲ್ಲೆಲ್ಲಿ ಎಲ್ಲ ಕಡೆನೂ ಓಡಾಡಿ ಬಂದೆ, ಅಲ್ಲೆಲ್ಲ ವಿಶ್ವಾಸ ಕೊಟ್ಟಿದ್ರಿ. ಮೂರನೇ ತಾರೀಕು ನಾವು ಬರ್ತೀವಿ ಮದಣ್ಣವರೇ, ನಿಮಗೆ ಆ ಶಕ್ತಿಯನ್ನು ಕೊಡ್ತೀವಿ, ನೀವು ಧೈರ್ಯವಾಗಿರ್ರಿ, ಈ ಸತಿ ನಿಮ್ಮ ಅವಶ್ಯಕತೆ ಇದೆ ಅಂತ ಹೇಳಿ ಎಲ್ಲ ಕಡೆನೂ ಹೇಳಿ ಕಳಿಸಿದ್ರಿ. ಅದನ್ನ ನಿಜವಾಗ್ಲೂ ನಿನ್ನೆ ನಿಮ್ಮನ್ನೆಲ್ಲ ನೋಡಿ ಆ ವಿಶ್ವಾಸಕ್ಕೆ ನಾನು ಯಾವತ್ತೂ ಕೂಡ ಚಿರಋಣಿಯಾಗಿರ್ತೀನಿ. ಒಂದು ಕಡೆಗೆ ನೀವು ನನಗೆ ಶಕ್ತಿಯನ್ನು ಕೊಡ್ಲಿಕ್ಕೆ ಬಂದ್ರಿ, ಕುಮಾರಣ್ಣವರು ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಕುಮಾರಸ್ವಾಮಿಯವರು ಮತ್ತು ಡಿ ಕೆ ಶಿವಕುಮಾರ್ ಅವರು, ಕಾಗೋಡು ತಿಮ್ಮಪ್ಪವರು ಅವರಿಗೆ ನಿನ್ನೆ ವಿಶ್ವಾಸವನ್ನು ಕೊಟ್ಟಿದ್ರಿ. ನನಗಿಂತ ಹೆಚ್ಚಾಗಿ ಅವರಿಗೂ ಬೇಕಾಗಿತ್ತು, ಇಲ್ಲ ಮಧುವರಿಗೆ ನಾವು ಗೆಲ್ಸ್ಕೊಂಡ್ ಬರ್ತೀವಿ ಅಂತ ಹೇಳಿ ಧ್ವನಿಯಾಗಿ ಇಡೀ ಶಿವಮೊಗ್ಗ ಜಿಲ್ಲೆಯಲ್ಲಿ ಇವತ್ತು ಶಿವಮೊಗ್ಗ ಇತಿಹಾಸ ಏನಾದರೂ ಸೃಷ್ಟಿ ಆಯಿತು ಅಂತ ಹೇಳಿದ್ರೆ ಅದು ಏಪ್ರಿಲ್ ಮೂರನೇ ತಾರೀಕು JDS ಪರವಾಗಿ ನಾವು ಜನಸ್ತೋಮವನ್ನು ಏನು ನೀವೆಲ್ಲರೂ ಕೂಡ ಬಂದು ನನಗೆ ಆಶೀರ್ವಾದವನ್ನು ಮಾಡಿದ್ರಿ. ಮೊದಲನೇದಾಗಿ ನಿಮಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ಇದೇ ಸಂದರ್ಭದಲ್ಲಿ ನೀವು ಏನು ಅವತ್ತು ನಿನ್ನೆ ಬಿಸಿಲಲ್ಲಿ ಅಷ್ಟೊಂದು ಕಷ್ಟಪಟ್ಟಿದ್ರಿ, ನಾನು ಹೇಳಿದ್ದೆ ಇವತ್ತು ಒಂದು ದಿವಸ ಮಾತ್ರ ನನಗೆ ಶಕ್ತಿ ಕೊಡಿ ಅಂಥೇಳಿ. ಐದು ವರ್ಷ ಪ್ರಾಮಾಣಿಕವಾಗಿ ನಿಮ್ಮ ಧ್ವನಿಯಾಗಿ ನಾನು ಪಾರ್ಲಿಮೆಂಟಲ್ಲಿ ಕೆಲಸ ಮಾಡ್ತಕ್ಕಂಥದ್ದಾಗಲಿ, ರಾಜ್ಯ ಸರ್ಕಾರದಲ್ಲಿ ಸನ್ಮಾನ್ಯ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲರ ಒಂದು ಆಶೀರ್ವಾದ ಮತ್ತು ಸಹಕಾರದಿಂದ ಮಾರ್ಗದರ್ಶನದಿಂದ ಶಿವಮೊಗ್ಗ ಕ್ಷೇತ್ರದ ಅಭಿವೃದ್ಧಿ ಅಭಿವೃದ್ಧಿಗೆ ಏನು ನಾನು ಮಾಡ್ತೀನಿ ಅಂಥೇಳಿ ಇವತ್ತು ನಾನು ನಿಮಗೆ ವಿಶ್ವಾಸನ ಕೊಡಲಿಕ್ಕೆ ಇಷ್ಟಪಡ್ತೀನಿ. ನಾನು ಆಯ್ಕೆ ಆದಮೇಲೆ ಏನು ನೀವು ವಿಶ್ವಾಸದಿಂದ ಆ ಬಿಸಿಲಲ್ಲೂ ಕೂಡ ಬಂದು ಒಂದು ಮೂರ್ನಾಲ್ಕು ಕಿಲೋಮೀಟ್ರು ನಡ್ಕೊಂಡು ಆ ಬಿಸಿಲಲ್ಲಿ ಬಂದು ಆ ಶಕ್ತಿಯನ್ನು ಏನು ಕೊಟ್ಟಿದ್ರಿ, ಆ ವಿಶ್ವಾಸವನ್ನು ಮಧು ಬಂಗಾರಪ್ಪ ಗೆದ್ದ ಮೇಲೆ ಉಳಿಸ್ಕೊಂಡು ಹೋಗ್ತಾನೆ. ಇದನ್ನ ಮಾತನ್ನು ನಾನು ವಿಶ್ವಾಸದಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು Congress ಮತ್ತು JDS ಪಕ್ಷದ ಎಲ್ಲ ಬೂತ್ ಮಟ್ಟದಿಂದ ಹಿಡಿದು ಹಳ್ಳಿ ಮಟ್ಟದಿಂದ ಹಿಡಿದು ರಾಜ್ಯದ ನಾಯಕರವರೆಗೂ ಕೂಡ ನಾನು ನಿನ್ನೆ ಆ ಶಕ್ತಿಯನ್ನು ತೋರಿಸಿದ್ದಕ್ಕೆ ನಿಮಗೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ಇವತ್ತಿಂದ ಮತ್ತೆ ನಾನು ಏನು ನನ್ನ ಕ್ಷೇತ್ರದ ಸಂಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು, ಚುನಾವಣಾ ಪ್ರಚಾರದ ಕಾರ್ಯಕ್ರಮಗಳೇನು ಮಾಡಿದ್ದೀನಿ, ಅಲ್ಲಿಗೆ ನಿಮ್ಮ ಗ್ರಾಮಗಳಿಗೆ ಬರಲಿಲ್ಲ ಅಂದ್ರೂ ಎಷ್ಟು ಮಟ್ಟಿಗೆ ನಾನು ಬರೋಕ್ಕಾಗುತ್ತೋ ಬಂದಾಗ ನಾನು ಬರಲಿಲ್ಲ ಅಂದ್ರೂ ಈ ವಾಹಿನಿ ಮೂಲಕ ನಾನು ಹೇಳ್ತೀನಿ, ನಿಮ್ಮ ಶಕ್ತಿ ಇನ್ನೂ ಅವಶ್ಯಕತೆ ಇದೆ, ಬದಲಾವಣೆ ಮಾಡಿ. ಹತ್ತು ವರ್ಷ ಬೇರೆಯವರಿಗೆ ಅವಕಾಶ ಕೊಟ್ಟಿದ್ರಿ, ಒಂದು ಸತಿ ಮಧು ಬಂಗಾರಪ್ಪ ಹೆಸರಲ್ಲಿ ಇರಲಿ, ಅದನ್ನು ವಿಶ್ವಾಸವನ್ನು ಉಳಿಸ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಧು ಬಂಗಾರಪ್ಪ ಮಾಡ್ತಾನೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.